12ನೇ ಶತಮಾನದ ಬಸವಣ್ಣನವರ ಕಾರ್ಯಚಟುವಟಿಕೆ ಕ್ಷೇತ್ರವಾದಂಥ Basavakalyanಕ್ಕೆ ಪೂರ್ವಕ ಸ್ವಾಗತ.
ಶ್ರೀ ಗುರು ಬಸವಲಿಂಗಾಯ ನಮಃ. 12ನೇ ಶತಮಾನದ ಬಸವಾದಿ ಶರಣರು ಕಾರ್ಯಗೈದಿರುವಂತಹ ಪವಿತ್ರ ಸ್ಥಾನ ಕಲ್ಯಾಣದ ದರ್ಶನವನ್ನು ನಾವು ಮಾಡ್ತಾ ಇದ್ದೇವೆ. ಇಂದಿನ ಈ ಮೂರನೇ ಸಂಚಿಕೆಯಲ್ಲಿ ಕಲ್ಯಾಣ ಹೇಗಿತ್ತು, ಕಲ್ಯಾಣದ ಆ 12ನೇ ಶತಮಾನದ ಕಲ್ಯಾಣದಲ್ಲಿ ಕಾಯಕ ನಿರತರಾಗಿರುವಂಥ ಶರಣರ ಜೀವನ ಹೇಗಿತ್ತು ಎನ್ನುವುದನ್ನು ಅರಿತುಕೊಳ್ಳುವುದಕ್ಕೋಸ್ಕರವಾಗಿ ಈ ಸಂಚಿಕೆಯಲ್ಲಿ ನಾವು ಕಲ್ಯಾಣದ ಶರಣರು, ಅನೇಕ ಜನ ಶರಣರು ಅಂದು 12ನೇ ಶತಮಾನದ ಕಲ್ಯಾಣಕ್ಕೆ ದೇಶ ವಿದೇಶಗಳಿಂದ ಲಕ್ಷ ಲಕ್ಷಗಟ್ಟಲೆ ಶರಣರು ಆಗಮಿಸಿ ತಮ್ಮದೇ ಆದಂತಹ ಕಾಯಕದ ಹಿನ್ನೆಲೆಯಲ್ಲಿ ಅಲ್ಲಿ ಅನುಭವವನ್ನು ಪಡಿತಾ ಇದ್ದರು. ಅಂತಹ ಕಲ್ಯಾಣಕ್ಕೆ ಅಕ್ಕ ಮಹಾದೇವಿಯವರು ಆಗಮಿಸಬೇಕಾದಾಗ ಅಕ್ಕ ಮಹಾದೇವಿಯವರನ್ನು ಆ ಕಲ್ಯಾಣದ ಪ್ರಾರಂಭದ ಸ್ಥಾನವಾಗಿರುವಂಥ ಬಂದವರ ಓಣಿಯಲ್ಲಿ, ಈ ಒಂದು ಓಣಿಯ ವಿಶೇಷತೆ ಏನು ಅಂತಂದರೆ, ಕಲ್ಯಾಣಕ್ಕೆ ವಿವಿಧ ಧರ್ಮದ ಹಿನ್ನೆಲೆಯಿಂದ, ವಿವಿಧ ಸಂಸ್ಕೃತಿ ಆಚಾರ ವಿಚಾರಗಳ ಹಿನ್ನೆಲೆಯಿಂದ ಆಗಮಿಸಿರುವಂತಹ ಎಲ್ಲ ಶರಣರಿಗೆ ಅಲ್ಲಿ ಪೂರ್ವಭಾವಿಯಾಗಿ ಕಲ್ಯಾಣದಲ್ಲಿ ಯಾವ ರೀತಿಯಾಗಿರಬೇಕು, ಶರಣರ ಆಚಾರ ವಿಚಾರಗಳೇನು, ವಿಭೂತಿ, ರುದ್ರಾಕ್ಷಿ, ಮಂತ್ರ, ಪಾದೋದಕ, ಅಷ್ಟಾವರಣ, ಪಂಚಾಚಾರಗಳ ಬಗ್ಗೆ ಸಂಕ್ಷಿಪ್ತವಾದಂಥ ಪರಿಚಯವನ್ನು ಮಾಡುವಂಥ ಸ್ಥಳವಾಗಿತ್ತು ಬಂದವರ ಓಣಿ. ಅಲ್ಲಿ ಅಕ್ಕ ಮಹಾದೇವಿಯವರನ್ನ ಕಳೆದ ಸಂಚಿಕೆಯಲ್ಲಿ ನಾವು ಕಿನ್ನರಿ ಬೊಮ್ಮಯ್ಯನವರು ಯಾವ ರೀತಿಯಾಗಿ ಪರೀಕ್ಷಿಸಿ ಅವರೊಳಗಿರುವಂತಹ ಅನುಭವವನ್ನು ಹೊರತೆಗೆದರು ಅನ್ನೋದನ್ನು ನಾವು ನೋಡಿದ್ದೀವಿ. ಅಂತಹ ಅಕ್ಕ ಮಹಾದೇವಿಯವರು ತಾವು ಸ್ವತಃ ಕಂಡಂತಹ ಕಲ್ಯಾಣದ ಕುರಿತಾಗಿ ತಮ್ಮ ಒಂದು ವಚನದಲ್ಲಿ ಕಲ್ಯಾಣದ ವಿವರವನ್ನು ಕೊಡ್ತಾರೆ. ನಮಗೆ ಈ ಕಲ್ಯಾಣದ ಕುರಿತಾಗಿ ಯಾವುದೇ ಐತಿಹಾಸಿಕ ದಾಖಲೆಗಳಿಗಿಂತಲೂ ಅತ್ಯಂತ ಸಮರ್ಥವಾಗಿರುವಂಥ, ಸತ್ಯಕ್ಕೆ ಸಮೀಪವಾಗಿರುವಂತಹ ದಾಖಲೆ ಅಂತಂದರೆ ವಚನಗಳು. ಹಾಗಾಗಿ ವಚನಗಳಲ್ಲಿ ಕಲ್ಯಾಣವನ್ನು ಯಾವ ರೀತಿಯಾಗಿ ವಚನಕಾರರು ಬಿಂಬಿಸಿದ್ರು ಅನ್ನೋದರ ಆಧಾರದ ಮೇಲೆ ಅಂದಿನ ಕಲ್ಯಾಣವನ್ನು ನಾವು ಕಲ್ಪಿಸಿಕೊಳ್ಳಬಹುದು. ಇಲ್ಲಿ ಅಕ್ಕ ಮಹಾದೇವಿಯವರು ಹೇಳ್ತಾರೆ, ಕೈಲಾಸ ಕಲ್ಯಾಣ ಕೈಲಾಸವೆಂಬ ನುಡಿ ಹಸನಾಯಿತು, ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ, ಇದರ ಅಂತವನ್ನಾರು ಬಲ್ಲರಾರಯ್ಯ, ನಿಮ್ಮ ಸತ್ಯ ಶರಣರ ಸುಳುಹು ತೋರುತ್ತಿದೆಯಯ್ಯ, ನಿಮ್ಮ ಶರಣ ಬಸವಣ್ಣನ ಕಾಂಬೆನೆಂಬ ತವಕ ಎನಗಾಯಿತ್ತು ಕೇಳ ಚನ್ನಮಲ್ಲಿಕಾರ್ಜುನ. ಯಾವ ತುಡಿತದಿಂದ ಕಲ್ಯಾಣಕ್ಕೆ ಬಂದಿದ್ರು ಅಕ್ಕ ಮಹಾದೇವಿಯರು ಅನ್ನೋದನ್ನು ಈ ವಚನದಲ್ಲಿ ಅವರು ಸೆರೆ ಹಿಡಿದಿದ್ದಾರೆ. ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ ಅಂತಂದರೆ ಹೊರಗಿನ ಕಾಣ್ತಾ ಇರುವಂತಹ ಕಲ್ಯಾಣ ಅನ್ನುವಂಥದ್ದು ಪದಕ್ಕೆ ಶಿವ ಅನ್ನುವಂಥ ಅರ್ಥ ಅದ, ಶ್ರೇಷ್ಠ ಅಥವಾ ಮಂಗಳಕರ ಅನ್ನುವಂಥದ್ದು. ಕಲ್ಯಾಣ ರಾಜ್ಯ ಅಂತಂದರೆ ಅದು ಶರಣರ ಪಾವನ ಭೂಮಿಯಾಗಿತ್ತು.
ಹೇಗೆ ಬೌದ್ಧ ಧರ್ಮೀಯರಿಗೆ ಗಯೆ, ಸಿಖ್ ಧರ್ಮೀಯರಿಗೆ ಅಮೃತ್ಸರ, ಹಿಂದೂಗಳಿಗೆ ಕಾಶಿ, ಮಹಮ್ಮದರಿಗೆ ಮೆಕ್ಕ, ಕ್ರಿಶ್ಚಿಯನ್ ಬಂಧುಗಳಿಗೆ ಜೆರುಸಲೇಮ್ ಇದ್ದಂಗೆ ಈ ಲಿಂಗಾಯತ ಧರ್ಮದವರಿಗೆ ಕಲ್ಯಾಣ ಅನ್ನುವಂಥ ಒಂದು ಪವಿತ್ರ ಸ್ಥಾನವಾಗಿ ಅವತ್ತದು ಕಲ್ಯಾಣ ನೆಲೆಗೊಂಡಿತ್ತು. ಇಂತಹ ಕಲ್ಯಾಣದಲ್ಲಿ ಇರುವಂಥ ಶರಣರ ತನು ಶುದ್ಧ ಆಗಿತ್ತು, ಮನಶುದ್ಧ ಆಗಿತ್ತು, ಭಾವಶುದ್ಧ ಆಗಿತ್ತು. ಹೆಜ್ಜೆ ಹೆಜ್ಜೆಗೂ ಸಹ ಅಲ್ಲಿ ಏನಪ್ಪ ಅಂತಂದ್ರೆ ಬಾಗಿದ ತಲೆ ಮುಗಿದ ಕೈಯ ರೀತಿಯಾಗಿ ಶರಣರ ಒಂದು ವರ್ತನೆಯನ್ನು ಕಾಣ್ತಾ ಇದ್ದು. ಅದಕ್ಕೆ ಅವರು ಹೇಳ್ತಾರೆ ಇಲ್ಲಿ ಒಳಗೂ ಕಲ್ಯಾಣ ಹೊರಗೂ ಕಲ್ಯಾಣ. ಇಂತಹ ಸತ್ಯ ಶರಣರ ಸುಳುಹು ತೋರ್ತೈತಿ ಇಲ್ಲಿ. ಈ ಒಂದು ವಚನದಿಂದ ನಾವು ಕಲ್ಯಾಣ ಹೇಗಿರ್ಬೋದು ಅನ್ನೋದನ್ನು ನಾವು ನೆನಪು ಮಾಡ್ಕೋಬೋದು. ಅದಕ್ಕೆ ಮುಂದುವರೆದ ಒಂದು ವಚನದಲ್ಲಿ ಅದೇ ಅಕ್ಕಮಹಾದೇವರು ಹೇಳ್ತಾರೆ, ಕಲ್ಯಾಣಕ್ಕೆ ಯಾರು ಹೋಗಬೇಕು? ನಾವು ಒಳಗೆ ಶುದ್ಧ ಇರಲಾರ್ದೆ ಕೇವಲ ಹೊರಗಡೆ ಶುದ್ಧ ಆಗಿ ಕಲ್ಯಾಣಕ್ಕೆ ಹೋದರೆ ಅಲ್ಲಿ ನಾವು ಉರಿದು ಹೋಗ್ತೀವಿ. ಅಂದರೆ ನಮ್ಮದಲ್ಲಿ ಅಂತರಂಗದೊಳಗೆ ಮತ್ತು ಬಹಿರಂಗದೊಳಗೆ ಶುದ್ಧಿ ಇರದಂಥವ್ರು ಕಲ್ಯಾಣಕ್ಕೆ ಹೋಗಬಾರ್ದು ಅನ್ನೋದಕ್ಕೆ ಅವರಲ್ಲಿ ಒಂದು ವಚನದಲ್ಲಿ ಹೇಳ್ತಾರೆ, ಕಲ್ಯಾಣವೆಂಬುದಿನ್ನಾರಿಗೆ ಹೋಗಬಹುದು, ಹೋಗಬಾರದು, ಅಸಾಧ್ಯವಯ್ಯ. ಆಸೆ ಆಮಿಷೆ ಅಳಿದವಂಗಲ್ಲದೆ ಕಲ್ಯಾಣದಲತ್ತ ಅಡಿ ಇಡಬಾರದು. ಒಳಗೂ ಹೊರಗೂ ಶುದ್ಧನಾಗಂದಲ್ಲದೆ ಕಲ್ಯಾಣವ ಹೋಗಬಾರದು. ನೀನು ನಾನೆಂಬುದ ಹರಿದ ಹಂಗಲ್ಲದೆ ಕಲ್ಯಾಣದ ಒಳಗೂ ತಿಳಿಯಬಾರದು. ಚನ್ನಮಲ್ಲಿಕಾರ್ಜುನಂಗೊಲಿಯದು ಉಭಯ ಲಜ್ಜೆ ಅಳಿದೆಹನಾಗಿ ಕಲ್ಯಾಣನಂ ಕಂಡು ನಮೋ ನಮೋ ಎನ್ನುತ್ತಿದ್ದೆನು. ಇಲ್ಲಿ ಹೇಳ್ತಾರೆ ಅವರು, ಚನ್ನಮಲ್ಲಿಕಾರ್ಜುನಂ ಒಲಿದು ಉಭಯ ಲಜ್ಜೆ ಅಂತಂದರೆ ಒಳಗೂ ಹೊರಗೂ ಸಹ ನಾನು ಶುದ್ಧ ಆಗಿ ಈಗ ನಾನು ಕಲ್ಯಾಣವನ್ನು ಪ್ರವೇಶಿಸ್ತೀನಿ ಅಂತ ಹೇಳ್ತಾರೆ. ಅಂದರೆ ಆ ಪ್ರವೇಶ ಪರೀಕ್ಷೆ ಇದ್ದ ಹಾಗೆ ಅದು ಕಿನ್ನರಿ ಬೊಮ್ಮಯ್ಯನವರ ಜೊತೆಗೆ ಅವರ ಸಂವಾದವನ್ನು ನೋಡಿದ್ವಲ್ಲ, ಅದು ಶುದ್ಧ ಆದೆ ನಾನು ಅಂದರೆ ನನಗೀಗ ಕಲ್ಯಾಣವನ್ನು ಪ್ರವೇಶಿಸೋದಕ್ಕೆ ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಸಿಕ್ಕಂಗಾಯಿತು, ನಾನೀಗ ಕಲ್ಯಾಣವನ್ನು ಪ್ರವೇಶಿಸ್ಬೋದು. ಹೀಗೆ ಇಂತಹ ಕಲ್ಯಾಣ ಎಂಥ ಅದ್ಭುತವಾಗಿತ್ತು ಅದು. ಆ ಕಲ್ಯಾಣವನ್ನು ಕುರಿತಾಗಿ ಸ್ವತಃ ಬಸವಣ್ಣವರೇ ಒಂದು ಕಡೆ ಹೇಳ್ತಾರೆ, ಅಯ್ಯ ಭಕ್ತಿಗೆ ಬೀಡಾದುದು ಕಲ್ಯಾಣ 36 ವರ್ಷ, ಅಯ್ಯ ಅನುಭವಕ್ಕೆ ಶಿವಸದನವಾದುದು 27 ವರ್ಷ, ಅಯ್ಯ ಹಿಂದಿನ ಅನಂತ ಅನುಭವ ಇಂದಿನಂತೆ ಭಕ್ತಿ ಇಲ್ಲ, 3 ಮಾಸದೊಳಗಾಗಿ ಇಲ್ಲಿ ಆಡುವ ಭಯವಿಲ್ಲಿ ಕೇಳಯ್ಯ ಕೂಡಲ ಸಂಗಮ ದೇವಯ್ಯ. ಅವರು ಕಲ್ಯಾಣವನ್ನು ತೊರೆದು ಹೋಗುವಾಗ ಈ ರೀತಿಯಾದಂಥ ಅಭಿಪ್ರಾಯವನ್ನು ಅವರು ವ್ಯಕ್ತಪಡಿಸ್ತಾರೆ. 36 ವರ್ಷ ಆ ಕಲ್ಯಾಣದೊಳಗಡೆ ಎಂಥ ಒಂದು ಕ್ರಾಂತಿಯನ್ನು ಮಾಡಿದರು ಅಂತಂದರೆ ನಿಜಕ್ಕೂ ಅದ್ಭುತವಾದಂಥ ಒಂದು ಕ್ರಾಂತಿ ಅದು. ಎಲ್ಲವನ್ನ ಸಮಾನವಾಗಿ ನೋಡುವಂತಹ, ಎಲ್ಲ ವರ್ಗದವರು ಸಮ ಅನ್ನುವಂತಹ, ಎಲ್ಲ ಕಾಯಕವೂ ಸಮ ಅನ್ನುವಂತಹ, ಲಿಂಗ ಭೇದವಿಲ್ಲದೆ ಸರ್ವರೂ ಸಹ ಸುಲಭವಾಗಿ ಇಷ್ಟಲಿಂಗದ ಮೂಲಕ ಅನುಭವವನ್ನು ಪಡೆಯುವಂತಹ ಕಾರ್ಯವನ್ನು ಕ್ಷೇತ್ರವಾಗಿ ಕಲ್ಯಾಣ ಮೆರೆದಿತ್ತಲ್ಲ, ಆ ಕಲ್ಯಾಣದಲ್ಲಿ ಶರಣರು ಕಾಯಕದ ಮೂಲಕವಾಗಿ ಯಾವ ರೀತಿಯಾಗಿ ಅನುಭವವನ್ನು ಪಡೆದಿದ್ರು ಅನ್ನೋದನ್ನು ಈ ಕಲ್ಯಾಣಕ್ಕೆ ಬಂದಂಥ ಪ್ರತಿಯೊಬ್ಬರು ನೋಡಬೇಕಾಗಿರುವಂಥ ಒಂದು ಸ್ತಬ್ಧ ಚಿತ್ರಗಳನ್ನು ಸಂಗ್ರಹ ಮಾಡಲಾಗಿದೆ. ಈ ಸ್ತಬ್ಧ ಚಿತ್ರಗಳನ್ನು ನೋಡೋದ್ರ ಮೂಲಕವಾಗಿ ನಮಗೆ ಆ ಕಲ್ಯಾಣದ ಶರಣರ ಕಾಯಕದಲ್ಲಿರುವಂಥ ನಿರಂತರತೆ, ಅಂದರೆ ಯಾವ ಮನನ ಇಟ್ಕೊಂಡು ಕಾಯಕವನ್ನು ಮಾಡ್ತಾಯಿದ್ರು, ಅವರು ಕಾಯಕದಲ್ಲಿ ನಿರತನಾದರೆ ಗುರು ಲಿಂಗವಾದರೂ ಮರಿಬೇಕು, ಜಂಗಮ ಮುಂದಿದ್ದರೂ ಹಂಗೆ ಹರಿಬೇಕು ಅಂತ ಏನು ಹೇಳ್ತಾರಲ್ಲ, ಅಂತಹ ಕಾಯಕವನ್ನು ಪ್ರತಿನಿಧಿಸುವ ಸ್ತಬ್ಧ ಚಿತ್ರಗಳನ್ನು ಈ ಬಂದವರ ಓಣಿಯಿಂದ ಸುಮಾರು ಅರ್ಧ ಕಿಲೋಮೀಟ್ರ್ವರೆಗೆ ಬಂದರೆ ನಮಗೆ ಬಲಭಾಗದಲ್ಲಿ ಈ ಬೃಹತ್ತಾದಂಥ 108 ಅಡಿಯ ಬಸವಣ್ಣವರ ಮೂರ್ತಿಯನ್ನು ನಾವು ಕಾಣ್ತೀವಿ. ಅದರ ಬಲಭಾಗದಲ್ಲಿ ಈ ಒಂದು ಶರಣಗ್ರಾಮ ಅನ್ನುವಂಥ ಸ್ಥಳದಲ್ಲಿ ಕಲ್ಯಾಣದ ಶರಣರ ಸ್ತಬ್ಧ ಚಿತ್ರವನ್ನು ನೋಡೋದಕ್ಕೆ ಇಟ್ಟಿದ್ದಾರೆ. ಬಹಳಷ್ಟು ಮನಮೋಹಕವಾಗಿರುವಂಥ ಸ್ತಬ್ಧ ಚಿತ್ರಗಳು. ಅವುಗಳನ್ನು ನೋಡಿದರೆ ನಮಗೆ ಕಲ್ಯಾಣದ ಶರಣರ ನೈಜ ದರ್ಶನ ಆಗ್ತದೆ. ಬನ್ನಿ, ಇವತ್ತು ನಿಮ್ಮೆದುರಿಗೆ ಆ ಕಲ್ಯಾಣದ ಶರಣರ ಕಾಯಕದ ಸ್ತಬ್ಧ ಚಿತ್ರಗಳನ್ನು. ಇಂತಹ ಅನೇಕ ಸ್ಥಳಗಳು ಕಲ್ಯಾಣದಲ್ಲಿದ್ದಾವೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕಲ್ಯಾಣದ ಸ್ಥಳದ ಪರಿಚಯವನ್ನು ನೀಡ್ತಾ ನಿಮ್ಮೆದುರಿಗೆ ಬರ್ತಾ ಇದ್ದೇನೆ. ಸರ್ವರಿಗೂ ಶರಣು ಶರಣಾರ್ಥಿಗಳು.
ಹರಳಯ್ಯನವರು ತಯಾರಿಸಿದ ಪಾದರಕ್ಷೆಗಳನ್ನು ತಲೆಯ ಮೇಲಿಟ್ಟು ನಲಿಯುತ್ತಿರುವ ಬಸವಣ್ಣವರು ತಮ್ಮ ಚರ್ಮದಿಂದ, ತೊಡೆಯ ಚರ್ಮದಿಂದ ಪಾದರಕ್ಷೆಗಳನ್ನು ತಯಾರಿಸುವಂಥದ್ದು. ಶರಣ ಶರಣಾರ್ಥಿ ಎಂಬ ಘಟನೆ.
ಚಂದ ಕುಂತಾರ ನೋಡ್ರಿ. ಇವು ಹೊಲಸಗನ
ಪೂರಾ ಇವ್ರದೇ ಸನ್ನಿವೇಶ ಇದ್ದಂಗ ಐತ್ರಿ ಅವ್ರು.
ಶತಮಾನದ ವಿವಿಧ ಶರಣರ ಕಾಯಕವನ್ನು ಪರಿಚಯಿಸುವಂತಹ ಶರಣ ಗ್ರಾಮದಲ್ಲಿ ನಾವಿದ್ದೇವೆ. 12ನೇ ಶತಮಾನದ ಶರಣರ ಜೀವನ ಕ್ರಮವನ್ನು ಅರ್ಥೈಸಿಕೊಳ್ಳುವಂಥ ಒಂದು ನಿಟ್ಟಿನಲ್ಲಿ ಪ್ರಾರಂಭದಲ್ಲಿ ಶರಣ ಹೂಗಾರ ಮಾದಯ್ಯ ಹಾಗೂ ಅವರ ಪುಣ್ಯಶ್ರೀ ಮಾದಮ್ಮನವರ ಕಾಯಕವನ್ನು ಪರಿಚಯಿಸುವಂತಹ ಚಿತ್ರ. ಹಾಗೆ ಈಗ ಕೊಟ್ಟಣದ ಸೋಮಯ್ಯ ಹಾಗೂ ಕೈಕೂಲಿಯ ಚಾಮಣ್ಣ, ಭೀಮವ್ವೆ ಮತ್ತು ಕಾಳವ್ವೆ ಇವರ ಕಾಯಕವನ್ನು ಪರಿಚಯಿಸುವಂತಹ ಚಿತ್ರಣ. ನೇಯ್ಗೆ ಕಾಯಕದ ಜೇಡರ ದಾಸಿಮಯ್ಯನವರ ಪುಣ್ಯಸ್ತ್ರೀ ದುಗ್ಗಳೆ ಹಾಗೂ ದಾಸಿಮಯ್ಯನವರ ಕಾಯಕವನ್ನು ಪರಿಚಯಿಸುವಂತಹ ಚಿತ್ರಣ.
ಈ ಸ್ತಬ್ಧ ಚಿತ್ರಗಳನ್ನು ನೋಡುವುದರ ಮೂಲಕ 12ನೇ ಶತಮಾನದ ಆ ಕಲ್ಯಾಣದಲ್ಲಿ ಶರಣರು ಯಾವ ರೀತಿಯಾಗಿದ್ದರು ಅನ್ನೋದನ್ನು ಈ ಚಿತ್ರಣವನ್ನು ಗಮನಿಸಬಹುದು. ಸೂಜಿ ಕಾಯಕದ ರಾಮಿ ತಂದೆ ಹಾಗೂ ಅವರ ಪತ್ನಿ ರೆಮ್ಮವ್ವೆ.
ವೈದ್ಯ ಸಂಗಣ್ಣ
ಇದು ವೈದ್ಯ ಸಂಗಣ್ಣನವರ ಪರಿಚಯಿಸುವಂತಹ ಒಂದು ಚಿತ್ರಣ.
ನೋಡು.
12ನೇ ಶತಮಾನದ ಮಹಾವೈದ್ಯ, ಭವರೋಗ ವೈದ್ಯ ಹಾಗೂ ವೈದ್ಯ ಪದ್ಧತಿಯನ್ನು ಪರಿಚಯಿಸಿರುವಂತಹ ಶರಣೆ ಗೌಳಗಿತ್ತಿ ಗೌರವ ಮತ್ತು ಅವರ ಪತಿ.
ಅದು ಜವರಿ ಯಾಕ?
ಹಾವಿನಾಳ ಕಲ್ಲಯ್ಯ ಹಾಗೂ ಅವರ ಪುಣ್ಯಸ್ತ್ರೀ.
ಒಂದಿಟ್ಟು ಇವೊಂದು ಇಟ್ಟು ಹೊಡಿದು.
ಕಮ್ಮಾರ ಕಾಯಕದ ಶರಣ ಕಲ್ಲಯ್ಯ.
ಕಲ್ಲಯ್ಯ.
ಬಾಚಿ ಕಾಯಕದ ಶರಣ ಬಸಪ್ಪ.
ಇದ್ರಾಗ ವಿದ್ಯಾನಗರದಾಗ.
ಬಹುರೂಪಿ ಚೌಡಯ್ಯ.
ಸೌರಾಷ್ಟ್ರ ಇಲ್ಲಿ ಶೆಟ್ಟಿ ಬಂದು ನೋಡ್ರಿ ಇಲ್ಲಪ್ಪ. ಆಟ ಶೆಟ್ಟಿ
ನಮ್ಮ ಸೌರಾಷ್ಟ್ರ ಅದೇ ಕುಂತ ನೋಡ್ ನಮ್ಮ ಹನುಮಂತನ ಬೀಗವ.
ಅದೇ ಅದೇ ಸೌರಾಷ್ಟ್ರ. ಹಾಂ, ನಿಮ್ಗೀಗಲ್ಲನು
ಅಕ್ಕಮ್ಮ ತಾಯಿಯವರು.
ಹೇಳು, ನೀ ಹೇಳು ಹಂಗ ನಾನು ಕೇಳ್ತೀನಿ. ಮಾದೇವಿ ಶೆಟ್ಟಲ್ಲ, ಕೋರಿ ಶೆಟ್ಟಿ.
ಒಮ್ಮನವಾದರೆ ಒಡನೆ ನುಡಿವನು, ಇಮ್ಮನವಾದರೆ ನುಡಿಯನು. ಅರ್ಧ ಕಾಣಿಯ ಗೆಲ್ಲ, ಒಂದು ಕಾಣಿಯ ಸೋಲ.
ಲಿಂಗದ ಕೌಂತೆಯ.
ತೆಗೆದ ಬಿಡ.
ಭರಣಿಯ ಮೇಲೊಂದು ಹಿರಿದಪ್ಪ ಅಂಗಡಿ.
ವಿಭೂತಿ ಕಾಯಕ, ಹೇಳುವ ಕಾಯಕದವರು ತಮ್ಮ ವಂಶಾವಳಿಯನ್ನು ದಾಖಲಿಸಿ ಮುಂದಿನ ಪೀಳಿಗೆಗೆ ಪರಿಚಯಿಸುವ ಕಾಯಕ ಹೇಳುವ ಕಾಯಕ ಭೃಂಗೀಶ್ವರ ಶರಣರು. ಮುಳ್ಳಾವಿಗೆಯ ಕಾಯಕದ ಬಸಯ್ಯ ಶರಣರು 12ನೇ ಶತಮಾನದಿಂದ ಇಲ್ಲಿಗೂ ಸಹ ಪರಿಚಿತ ಇರುವಂಥ ಈ ಕಾಯಕ. ಶರಣರ ಮನೆಯಲ್ಲಿ ಏನಾದರೂ ಕಲಹಗಳಾಗಿದ್ದರೆ ಅವುಗಳನ್ನು ನಿವಾರಿಸಲು ಸ್ವತಃ ತಾವೇ ಶಿಕ್ಷೆಗೊಳಪಟ್ಟು ಅವರ ಮನೆಯ ಎದುರುಗಡೆ ಮುಳ್ಳಾವಿಗೆ ಮೇಲೆ ನಿಲ್ಲುವುದರ ಮೂಲಕ ಆ ಮನೆತನದಲ್ಲಿ ಶಾಂತಿ ಸಾಮರಸ್ಯವನ್ನು ಉಂಟು ಮಾಡುವಂಥ ಕಾಯಕ ಮುಳ್ಳಾವಿಗೆ ಕಾಯಕ ಬಸಯ್ಯ ಶರಣರು. ಪಾಕದ ಭೀಮವ್ವೆ. ಇಲ್ಲಿ ಆ ವಿವಿಧ ಕಾಯಕದಲ್ಲಿ ನಿರತರಾಗಿರುವಂಥ ಶರಣೆಯರನ್ನು ನಾವು ಕಾಣಬಹುದು. ಹಪ್ಪಳವನ್ನು ತಯಾರಿಕೆ ಮಾಡುವಂತಹ, ಸಂಡಿಗೆಯನ್ನು ತಯಾರಿಸುವಂತಹ, ಸ್ವಚ್ಛಗೊಳಿಸುವಂತಹ ಕಾಯಕದಲ್ಲಿರುವಂಥ ಶರಣೆಯರು. ಇಲ್ಲೊಂದು ಗವಿಯನ್ನು ನಿರ್ಮಿಸಲು ಪ್ರಯತ್ನಿಸಲಾಗ್ತಾ ಇದೆ. ಹಗ್ಗವನ್ನು ತಯಾರಿಸುವ ಕಾಯಕ ನಿರತರಾಗಿರುವಂಥ ಶರಣರ ಚಿತ್ರ. ಮೇದಾರ ಕೇತಯ್ಯನವರು ಬುಟ್ಟಿಯನ್ನು ತಯಾರಿಸುವಂಥ ಕಾಯಕ. ಪ್ರಸಾದಿ ದೋಹಾರ ಕಕ್ಕಯ್ಯನವರು ಗೆಜ್ಜೆಯನ್ನು ಗಳಿಗೆ ತಯಾರಿಸುವ ಸಮಗಾರ ಹರಳಯ್ಯನವರು. ಹೀಗೆ ವಿವಿಧ ಕಾಯಕದಲ್ಲಿ ನಿರತರಾಗಿರುವ ಶರಣರನ್ನು ಪರಿಚಯಿಸುವ ನಿಟ್ಟಿನಲ್ಲಿ ಶರಣರ ಕುರಿತಾದಂತಹ ಸ್ತಬ್ಧ ಚಿತ್ರಗಳನ್ನು ಇಲ್ಲಿ ತಯಾರಿಸಿ ಪ್ರದರ್ಶಿಸಲಾಗಿದೆ.